ನಮಸ್ಕಾರ. ನಿನ್ನೆ ಮದ್ದೂರಲ್ಲಿ ರಹೀಂ ನಗರದಲ್ಲಿ ಗಣೇಶೋತ್ಸವ ವಿಸರ್ಜನೆ ಮೆರವಣಿಗೆ ಹೋಗಬೇಕಾದ್ರೆ ಮುಸ್ಲಿಂ ಯುವಕರು ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಮುಸ್ಲಿಂ ಯುವಕರು ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರವನ್ನು ಮಾಡಿ ಲೈಟನ್ನು ಆಫ್ ಮಾಡಿ ಕಲ್ಲುಗಳನ್ನು ಬಿಲ್ಡಿಂಗ್ಗಳ ಮೇಲೆ ಸಂಗ್ರಹ ಮಾಡಿಟ್ಕೊಂಡು ವ್ಯವಸ್ಥಿತ ಪಿತೂರಿ ಷಡ್ಯಂತ್ರದ ಮೂಲಕ ಸಾರ್ವಜನಿಕ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ ಇದೆ. ಈ ಎರಡು ದಿನಗಳ ಹಿಂದೆ ರಾಯಚೂರಲ್ಲಿ ಸಹ ಕಲ್ಲು ತೂರಾಟ ಆಗಿದೆ. ಕಳೆದ ವರ್ಷ ಸಾರ್ವಜನಿಕ ಗಣೇಶೋತ್ಸವ ಮದ್ದೂರಲ್ಲಿ ಕಲ್ಲು ತೂರಾಟದ ಜೊತೆಗೆ ಪೆಟ್ರೋಲ್ ಬಾಂಬನ್ನು ಹಾಕಿ ಕೋಟ್ಯಾಂತರ ರೂಪಾಯಿ ನಷ್ಟವನ್ನು ಹಿಂದೂ ಅಂಗಡಿಗಳಿಗೆ, ಮೆರವಣಿಗೆ ಮೇಲೆ ಹಿಂದೂಗಳಿಗೆ ನಷ್ಟವನ್ನು ಮಾಡಿದರು. ಈ ಎಲ್ಲ ಘಟನೆಗಳ ನಡುವೆ ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆಗೆ ಗಣೇಶೋತ್ಸವ ಮಂಡಳಿಗಳು ಸುರಕ್ಷತಾ ಭದ್ರತಾ ಕ್ರಮಗಳನ್ನು, ಬಂದೋಬಸ್ತ್ ಕ್ರಮಗಳನ್ನು ಮಾಡಲಿಕ್ಕಾಗಿ ಮನವಿ ಮಾಡಿದ ನಂತರವೂ ಹಿಂದೂ ಮೆರವಣಿಗೆ ಮೇಲೆ, ಗಣೇಶೋತ್ಸವದ ಮೇಲೆ ಮಾರಣಾಂತಿಕ ಆಕ್ರಮಣ ಆಗಿರುವಂಥದ್ದು ಅತ್ಯಂತ ಖಂಡನೀಯ ಇದೆ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ, ವ್ರತವಾಗಿದೆಯಾ ಅಂತೇಳಿ ನಮಗೆ ಪ್ರಶ್ನೆ ನಿರ್ಮಾಣ ಆಗ್ತದೆ. ಪದೇ ಪದೇ ಹಿಂದೂ ಸಾರ್ವಜನಿಕ ಗಣೇಶೋತ್ಸವ ಇರ್ಬೋದು, ಶಿವರಾತ್ರೋತ್ಸವ ಇರ್ಬೋದು, ರಾಮನವಮಿ ಉತ್ಸವ ಇರ್ಬೋದು, ಹನುಮಾನ್ ಉತ್ಸವ ಇರ್ಬೋದು, ಪ್ರತಿ ಮೆರವಣಿಗೆ ಮೇಲೆ ಇವತ್ತು ಕಲ್ಲು ತೂರಾಟ ಆಗ್ತಾ ಇದೆ, ಮಾರಣಾಂತಿಕ ಹಲ್ಲೆ ಆಗ್ತಾ ಇದೆ. ದಂಗೆ ಹಲ್ಲೆ ಮಾಡುವವರು, ದಂಗೆ ಮಾಡುವವರು ಯಾರು ಹೇಳುವುದು ಎಲ್ಲರಿಗೂ ಗೊತ್ತಿದೆ. ಆದರೆ ಸರ್ಕಾರ ಪದೇ ಪದೇ ಅಲ್ಪಸಂಖ್ಯಾತರ ಓಲೈಕೆ ನೀತಿಯಿಂದಾಗಿ ಬಹುಸಂಖ್ಯಾತ ಹಿಂದೂಗಳ ಮೇಲೆ ಇವತ್ತು ಆಕ್ರಮಣ ಆಗ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಯಾರು ಕಲ್ಲು ತೂರಾಟವನ್ನು ಮಾಡಿದರೆ ಇವರ ಮೇಲೆ ಗುಂಡಾ ಆ್ಯಕ್ಟನ್ನು ಹಾಕಬೇಕಾಗಿದೆ, ಎನ್ ಎಸ್ ಎ ಆ್ಯಕ್ಟನ್ನು ಹಾಕಬೇಕಾಗಿದೆ, ಪರ್ಮನೆಂಟ್ ಆಗಿ ಜೈಲಿಗೆ ಜೈಲು ಶಿಕ್ಷೆಯನ್ನು ಕೊಡಬೇಕಾಗಿದೆ. ಅಂದಾಗ ಮಾತ್ರ ಇಂತಹ ಸಮಾಜ ಕಂಟಕರ ಮೇಲೆ ಅತ್ಯಂತ ಕಠಿಣವಾದಂಥ ಕಾನೂನು ಕ್ರಮವನ್ನು ಜರುಗಿಸಲಿಕ್ಕೆ ಸಾಧ್ಯ ಇದೆ. ಹಿಂದೂ ಜನಜಾಗೃತಿ ಸಮಿತಿ ಈ ಘಟನೆಯನ್ನು ತೀವ್ರವಾಗಿ ಖಂಡನೆಯನ್ನು ಮಾಡುತ್ತೆ ಮತ್ತು ತೀವ್ರವಾದಂಥ ಕಠಿಣವಾದಂಥ ಕಾನೂನು ಕ್ರಮವನ್ನು ಜರುಗಿಸಬೇಕು ಅನ್ನೋ ಆಗ್ರಹವನ್ನು ಹಿಂದೂ ಜನಜಾಗೃತಿ ಸಮಿತಿಯು ಮಾಡ್ತಾ ಇದೆ.